ನಗರದ ಮಹತ್ವಾಕಾಂಕ್ಷೆ ಸಿಟಿಸ್ 2.0 ಯೋಜನೆಯ 125 ಕೋಟಿ ರೂಪಾಯಿ ಮೊತ್ತದ ಯೋಜನೆ 75 ಕೋಟಿ ರೂಪಾಯಿಗೆ ಇಳಿಸಿರುವುದು ಖಂಡಿಸಿ ಶುಕ್ರವಾರ ವಿವಿಧ ಸಂಘಟನೆಯ ಕಾರ್ಯಕರ್ತರು ಪಾಲಿಕೆಗೆ ಮುತ್ತಿಗೆ ಹಾಕಿ ಆಯುಕ್ತರಿಗೆ ಮನವಿ ಸಲ್ಲಿಸಿದರು. ನಗರದ ಅಭಿವೃದ್ಧಿಗೆ ಮಹತ್ವಾಕಾಂಕ್ಷಿ ಹೆಜ್ಜೆಯಾಗಿ ಪರಿಗಣಿಸಲಾದ ಸಿಟಿಸ್ 2.0 ಯೋಜನೆ ಅಡಿ ಬೆಳಗಾವಿಗೆ ಪ್ರಸ್ತಾಪಿಸಲಾಗಿದ್ದ 135 ಕೋಟಿ ರೂಪಾಯಿ ಮೊತ್ತದ ಯೋಜನೆ ಈಗ 75 ಕೋಟಿ ರೂಪಾಯಿ ಇಳಿಕೆ ಆಗಿರುವುದು ಸಾರ್ವಜನಿಕ ವಲಯದಲ್ಲಿ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ ಎಂದು ದೂರಿದರು.
ಬೇಕೇ ಬೇಕು, ಬೇಕೇ ಬೇಕು. ಚುನಾಯಿತ ಪ್ರತಿನಿಧಿಗಳಿಗೆ, ಚುನಾಯಿತ ಪ್ರತಿನಿಧಿಗೆ, ಎಲ್ಲ ಕಾರ್ಪೊರೇಟರ್ಗಳಿಗೆ, ಎಲ್ಲ ಕಾರ್ಪೊರೇಟರ್ಗಳಿಗೆ, ಮೇಯರ್ಗೆ ಒಬ್ಬ ಮೇಯರ್ ಬೇಕೇ ಬೇಕು. ಅಯ್ಯಯ್ಯೋ! ಕಾರ್ಪೊರೇಷನ್ ದಾತು ನಮ್ಗೆ ಉತ್ತರ ಕೊಡಬೇಕು. ಇಲ್ಲಾಂದ್ರೆ ಇವತ್ತು ಕಾರ್ಪೊರೇಷನ್ ಕಿಲಿ ಹಾಕ್ತೇವೆ ನಾವು. ಏನ್ ಅನ್ನೋದು ಇಲ್ಲಿ ಎಲ್ಲಾರು ಹೋಗ್ಬೋದು, ಇಲ್ಲಾಂದ್ರೆ ಆದೇಶ ಸಮಿತಿ ಇಲ್ಲಿ ಹೋಗಂಗಿಲ್ಲ. ಏನ್ ಫಂಡ್ ಬಂದಿದೆ, ಆ ಫಂಡ್ ನೀವು ರಿಲೀಸ್ ಮಾಡ್ಲಿಲ್ಲ ಅಂದ್ರೆ ಇವತ್ತು ಕಾರ್ಪೊರೇಷನ್ ಕಿಲಿ ಹಾಕಿ ಇವತ್ತು ಇಲ್ಲೇ ಅಡಿಗೆ ಮಾಡ್ತಿರ್ತೇವೆ ನಾವು. ಎಚ್ಚರಿಕೆ ಕೊಡ್ತಾ ಇದೀವಿ. ಇಷ್ಟ ಜನ ಬಂದಿದೀವಿ ಅಂತ ನೀವು ತಿಳ್ಕೊಂಡಿಲ್ಲ. ಇನ್ನ ಒಂದ್ ಅರ್ಧ ತಾಸು ಬಿಟ್ರೆ ಇದು ನಿಮ್ ಕಾರ್ಪೊರೇಷನ್ ತುಂಬತ್ತೆ ಅಂತ ಹೇಳ್ತೀನಿ ನಾವು.
ನಗರ ಮೂಲ ಸೌಕರ್ಯ ಬಲಪಡಿಸುವುದು, ಹವಾಮಾನ ಸ್ಥೈರ್ಯ ಕ್ರಮಗಳು ಹಾಗೂ ಆಧುನಿಕ ತ್ಯಾಜ್ಯ ನಿರ್ವಹಣಾ ವ್ಯವಸ್ಥೆಗಳನ್ನು ರೂಪಿಸುವ ಉದ್ದೇಶದಿಂದ ಬೆಳಗಾವಿ ನಗರವನ್ನು ಈ ರಾಷ್ಟ್ರೀಯ ಯೋಜನೆ ಅಡಿ ಆಯ್ಕೆ ಮಾಡಲಾಯಿತು. ಆರಂಭಿಕ ಪ್ರಸ್ತಾವನೆಯಂತೆ 135 ಕೋಟಿ ರೂಪಾಯಿ ವೆಚ್ಚದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಕೆಗಳನ್ನು ಕೈಗೊಳ್ಳುವ ಯೋಜನೆ ರೂಪಿಸಲಾಗಿತ್ತು. ಆದರೆ ಯೋಜನಾ ಮೊತ್ತವನ್ನು ಸುಮಾರು 60 ಕೋಟಿಯಷ್ಟು ಕಡಿತಗೊಳಿಸಿರುವ ಮಾಹಿತಿ ಹೊರಬಿದ್ದಿದ್ದು, ಇದರ ಪರಿಣಾಮವಾಗಿ ಹಲವು ಪ್ರಮುಖ ಕಾಮಗಾರಿಕೆಗಳು ಕಡಿತಗೊಳ್ಳುವ ಸಾಧ್ಯತೆ ಇದೆ ಎಂಬ ಆತಂಕವನ್ನ ಮನವಿಯಲ್ಲಿ ತಿಳಿಸಿದ್ದಾರೆ.
ಇವ್ರ ಮಿಸ್ ಮ್ಯಾನೇಜ್ಮೆಂಟ್, ಕೇರ್ಲೆಸ್ನೆಸ್ ಸಂಬಂಧ ಇವತ್ತು ಈ ಫಂಡ್ ವಾಪಸ್ ಹೊಂಟದ. ಯಾಕಂದ್ರೆ ಇವತ್ತು ಇವ್ರ ಕಡೆ 135 ಕೋಟಿ ರೂಪಾಯಿ 20% ಕೊಡಕ್ ಅಮೌಂಟ್ ಇಲ್ಲ. ಅದಕ್ಕೆ ಇವ್ರು ಏನ್ ಮಾಡ್ತಾರಂದ್ರೆ ಸ್ಮಾರ್ಟ್ ಸಿಟಿ MD ಅವರು, ಕಾರ್ಪೊರೇಷನ್ ಕಮಿಷನರ್ ಮತ್ತು ಇವ್ರ ಕೌನ್ಸಿಲ್ ಅವ್ರು ಕುಡ್ಕೊಂಡು 135 ಕೋಟಿದು 75 ಕೋಟಿಗೆ ತರ್ತಾರೆ. 75 ಕೋಟಿಗೆ ಬಂದ್ರ ಏನ್ ಕಂಪೋನೆಂಟ್ಗಳು ಇದಾವ ಈ ಸಿಟಿಸ್ 2.1 ಅವೆಲ್ಲ ಕಡಿಮೆ ಆಗಿಬಿಡ್ತಾವ. ಹಿಂಗಾಗಿ ಬರೀ ಕಾಟಾಚಾರ ಈ ಯೋಜನೆ ಅನುಷ್ಠಾನಕ್ಕೆ ತಂದಂಗ ಆಕೈತಿ. ಅದ್ರ ಸಂಬಂಧ ಇವತ್ತು ಈ ಹೋರಾಟಕ್ಕೆ ಬಂದೇವಿ. 135 ಕೋಟಿನ ಮಾಡಬೇಕು. ನಿಮ್ ಕಡೆ ಮಾಡಕ್ಕಾಗಲ್ಲ ಹೇಳ್ರಿ, ನಾವು ಬೆಳಗಾವಿ ಜನ ಹೋಗಿ ಬೆಂಗಳೂರು ಹೋಗಿ ಅದು ಮಾಡ್ಕೊಂಡ್ ಬರ್ತೀವಿ. ಆಮೇಲೆ ಇವ್ರು ಮಾರ್ಗದರ್ಶಕರು ನಾವು ಹೇಳ್ತೇವೆ, ಇಷ್ಟೆಲ್ಲ ನೀವು ಮಾರ್ಗದರ್ಶನ ಕೊಡ್ತೀರಿ ಇವ್ರಿಗೆ, ನೀವು ಮಾರ್ಗದರ್ಶನ ಇದ್ರು ಫೇಲ್ ಆಗೈತಿ. ಇವತ್ತು ಪೂರಾ ಕಾರ್ಪೊರೇಷನ್ ಇವರು ಬಿಜೆಪಿ ದವರು ದಿವಾಳಿ ಎಬ್ಸಿದಾರ, ಇವ್ರ ಕಡೆ ರೊಕ್ಕ ಇಲ್ಲ. ಇವನ್ 75 ಕೋಟಿ ರೂಪಾಯಿಗಳು 20% ಕೊಡುವಂತ ತಾಕತ್ತು ಇವ್ರ ಕಡೆ ಇಲ್ಲ. ಯಾಕಂದ್ರೆ ಇವತ್ತಿನ ಪ್ರಕಾರ ಕಾರ್ಪೊರೇಷನ್ ಕಡೆ ಬಹಳ 1 ಕೋಟಿ 30 ಲಕ್ಷ ರೂಪಾಯಿ. ಈ ಮಾರ್ಚ್ ಒಳಗೆ ಮಾಡೋಕೆ ಇವ್ರು ಮಾಡ್ಲಿಲ್ಲ ಅಂದ್ರೆ ವಾಪಸ್ ಹೋಗ್ಬಿಡುತ್ತೆ ಫಂಡ್.
75 ಕೋಟಿ ಇವರು ಮಹಾನಗರ ಪಾಲಿಕೆ ಕೊಡುದಿಲ್ಲ ಸರ್.
ಇಲ್ಲ, 75 ಕೋಟಿ ಇವ್ರು ಪ್ರಪೋಸಲ್ 135 ಕೋಟಿ ಇದೆ, 75 ತಂದಾರ.
75 ಆದ್ರೆ ಇವ್ರು ಕೊಡುದೇನು ಅವಶ್ಯಕತೆ ಇಲ್ಲ.
ಇಲ್ಲ, 75 20% ಕೊಡಕ್ ಬೇಕು. 75 ಕೋಟಿ 15 ಕೋಟಿ ಆತ, ಅದು ಕೊಡಕಂತ ಇವ್ರ ಕಡೆ ಇಲ್ಲ. ಅದಕ್ಕೆ ಬಿಜೆಪಿದವರು ಮಹಾನಗರ ಪಾಲಿಕೆಯನ್ನು ದಿವಾಳಿ ಎಬ್ಸಿದ್ದಾರೆ. ಈ ಬರೋ 135, 135 crores ಮಾಡಕ್ಕಾಗಿಲ್ಲ ಇವರಿಗೆ. ಅದಕ್ಕೆ ಇವತ್ತು ನಾವು ಒತ್ತಾಯ ಮಾಡುತ್ತೇವೆ, ರಾಜ್ಯ ಸರ್ಕಾರ ಇದರ ಮಧ್ಯಸ್ಥಿಕೆ ವಹಿಸಿ ಇದಕ್ಕೊಂದು ಬೆಳಗಾವಿ ಜನಕ್ಕೆ ನ್ಯಾಯ ಕೊಡಿಸ್ಬೇಕು.
ಮಾರ್ಗದರ್ಶಕರ ಪರವಾಗಿ ಇದು ನಡೆಸ್ಕೊಂತ ನಡೆಯತ್ತೆ ಮಹಾನಗರ ಪಾಲಿಕೆ ಆಡಳಿತ.
ಬಿಜೆಪಿ ಕೌನ್ಸಿಲ್ ಮಾರ್ಗದರ್ಶಕರು ಯಾರು ಎಲ್ಲರಿಗೂ ಇರ್ಬೇಕು. ಅವ್ರ ಮಾರ್ಗದರ್ಶನ ಇದು ಪೂರಾ ಬಿಜೆಪಿ.
ಆಡಳಿತ.
ಮತ್ತೆ ಇನ್ನೊಂದು ವಿಷಯ ಅಂದ್ರೆ ಸಿಟಿಸ್ 2.0 ಇದು ಬಿಜೆಪಿ ಕೇಂದ್ರ ಸರ್ಕಾರದ ಯೋಜನೆ, ನರೇಂದ್ರ ಮೋದಿಯವರ ಕನಸಿನ ಯೋಜನೆ. ಆದ ನರೇಂದ್ರ ಮೋದಿಯವರ ಕನಸಿನ ಯೋಜನೆ, ನರೇಂದ್ರ ಮೋದಿಯವರ ಬೆಳಗಾವಿ ಕಾರ್ಯಕರ್ತರು ಅದನ್ನ ಹಾಳು ಮಾಡತಾರ, ಹಾಳು ಮಾಡ್ಯಾರ ಅಂತ ನಾವು ಹೇಳ್ತೀವಿ.
75 ಕೋಟಿ ರೂಪಾಯಿ ಯೋಜನೆಯ ಅನುಷ್ಠಾನವಾದರೆ ಪ್ರಮುಖ ಮೂಲಸೌಕರ್ಯಗಳ ಯೋಜನೆಯ ವ್ಯಾಪ್ತಿಯಲ್ಲಿ ಕುಗ್ಗುತ್ತದೆ. ತ್ಯಾಜ್ಯ ನಿರ್ವಹಣಾ ವ್ಯವಸ್ಥೆಗಳ ಪರಿಣಾಮಕಾರಿತ್ವದಲ್ಲಿ ಹಿನ್ನಡೆಯಾಗಿ ಹವಾಮಾನ ಸ್ಥೈರ್ಯ ಯೋಜನೆಗಳ ಮಿತಿಗೊಳಿಸುತ್ತದೆ. ಸ್ಥಳೀಯ ಉದ್ಯೋಗಾವಕಾಶಗಳು ಹಾಗೂ ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆಗಳಿಗೆ ಹೊಡೆತ ಬೀಳುತ್ತದೆ ಎಂದು ಮನವಿಯಲ್ಲಿ ತಿಳಿಸಿದ್ದಾರೆ. ನಗರದ ನಾಗರಿಕರು ಮತ್ತು ವಿವಿಧ ಸಂಘಟನೆಗಳು ಈ ವಿಷಯದಲ್ಲಿ ಪಾರದರ್ಶಕತೆ ಕೋರಿದ್ದು, ಯೋಜನಾ ಮೊತ್ತ ಕಡಿತಗೊಳಿಸಿದ ಕಾರಣಗಳನ್ನು ಸರ್ಕಾರ ಸ್ಪಷ್ಟಪಡಿಸಬೇಕೆಂದು ಆಗ್ರಹಿಸಿದ್ದಾರೆ.
ಕಾಂಪೊನೆಂಟ್ಸ್ ಆಕ್ಚುಲಿ ಸ್ಮಾರ್ಟ್ ಸಿಟಿ ಕಡೆಯಿಂದ ಇನ್ನೂ ಫೈನಲೈಸ್ ಆಗಿರ್ಲಿಲ್ಲ. ಈಗ ಅದೇನು ಚರ್ಚೆ ಆಗ್ತಾ ಇದೆ, ಅದನ್ನ ನೋಡ್ಕೊಂಡು ಆ ರೀತಿ ಕ್ರಮ ವಹಿಸ್ತೀವಿ.
ಕಾಲಾವಧಿನೂ ಕಡಿಮೆ ಇದೆ ಸರ್.
ಹೌದು, ಕಾಲಾವಧಿ ಕಡಿಮೆ ಇದೆ. ಈಗ ಮೆಚುರೇಷನ್ ಫೇಸ್ ಏನೀಗ ನಮ್ಗೆ ಮಾರ್ಚ್ ಎಂಡ್ ಡೆಡ್ ಲೈನ್ ಇತ್ತು, ಅದ್ರ ಪ್ರಕಾರ ನೋಡ್ಕೊಂಡು ಫೈನಲೈಸ್ ಆದ ತಕ್ಷಣ ನಾವೀಗ ಕ್ರಮ ವಹಿಸ್ತೀವಿ.
ಎಷ್ಟು ಅಮೌಂಟ್ ಕಟ್ಬೇಕು sir?
20% of the share either ULB or state has to bear ಅಂತಿದೆ. ಇನ್ನ 80% ಅಲ್ಲಿ 40% central government, 40% state government ಅಂತ ಇರುತ್ತೆ.
ಒಂದ್ ವೇ
ಕ್ವಾಡ್ರಿಲ್ಯಾಟ್ರಲ್ ಅಗ್ರಿಮೆಂಟ್ ಪ್ರಕಾರ.
ಪ್ರಾಜೆಕ್ಟ್ ವಾಪಸ್ ಆಯ್ತಂದ್ರೆ ಬೆಳಗಾವಿ ನಗರ ಜನರಿಗೆ ಒಂದು ಹಿನ್ನಡೆ ಆದಂಗೆ.
ಪ್ರಾಜೆಕ್ಟ್ ಏನು ನಮ್ಮ ಗ್ಯಾಪ್ ಫಿಲ್ಲಿಂಗ್ ಏನು ಬೇಕಾಗುತ್ತೆ ಅದನ್ನ ನೋಡ್ಕೊಂಡು ನಾವು ಈಗ ಏನು ಆಕ್ಷನ್ ಪ್ಲಾನ್ ಮಾಡ್ತಿದೀವಿ ಅದನ್ನ ಮಾಡಿ ಅಪ್ರೂವಲ್ ತಗೊಂಡು ನಾವು ಅದನ್ನ ಪರ್ಸ್ಯೂ ಮಾಡ್ತೀವಿ. ಆ ರೀತಿ ಏನೋ ಆಗೋದು.
ರಾಜಕೀಯ ಹಿತಾಸಕ್ತಿ ಕೊರತೆ ಇತ್ತು ಅಥವಾ ಅಧಿಕಾರದ ಆಡಳಿತದ ಒಂದು ಕೊರತೆ ಇದೆ ಸರ್ ಈಗ ಹಿನ್ನಡೆ ಆಯ್ತು?
ಈಗ ನಾವು ಕೂಡ ಈಗ ರೀಸೆಂಟ್ ಆಗಿ ಬಂದಿರತಕ್ಕಂಥದ್ದು, ಬಂದ ತಕ್ಷಣ ಈಗ ನಾವು ಏನು ಲಾಸ್ಟ್ 2 ಮಂತ್ಸ್ ಇಂದ ಏನು ಇದ್ರ ಪ್ರಕಾರ ಏನೇನು ಬಾಕಿ ಇದೆ ಆ ತರ ನೋಡ್ಕೊಂಡು ಫೇಸ್ ವೈಸ್ ನಾವು ಕೂಡ ಮಾಡ್ತಾ ಇದೀವಿ. ಈ ಹಿಂದೆ ಏನಾಗಿದೆ ಅದ್ರ ಬಗ್ಗೆ ನಾವು ಕಮೆಂಟ್ಸ್ ಮಾಡೋದಕ್ಕಾಗೋದಿಲ್ಲ. Thank you.
Rajkumar Topannavar, Sujit Mulugund, Ayesha Sanadi, Satish Patil ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Raji Hiremath, KNN Kannada news, Belagavi.
जले दीप अंगना में होगी रोशन दुनिया, पलकों तले छा जाए चांद तारों का साया।
रंगोली में खिले रंग खुशियों के भी तराने, तन मन झिलमिल जाए हर पल होंगे सुहाने।
ये अटूट बंधन खिले हर आशियाना, रंग वस्त्रों का खजाना, मन भाए आराधना। आराधना, मारुति गली, बेलगाम। मन भाए आराधना।